ಎಲ್ರಿಗೂ ನಮಸ್ಕಾರ, the file ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ನಿಮ್ಮ ಅರುಣ್ ರಾಘವ್. ನಾವು ಕಳೆದ ಸಂಚಿಕೆಯಲ್ಲಿ ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಡಿವೈಸ್ ಮತ್ತು ಎಮರ್ಜೆನ್ಸಿ Panic ಬಟನ್ಗಳ Tender ಪ್ರಕ್ರಿಯೆಯಲ್ಲಿ ಕೇಳಿ ಬಂದಂತಹ ಲೋಪಗಳ ಬಗ್ಗೆ ಮಾತಾಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ತಂದಿರುವಂತಹ ವಿಷಯ ಯಾವುದು ಅಂದರೆ CGD, city gas distribution. Karnataka ರಾಜ್ಯ ಒಂದರಲ್ಲೇ ಸುಮಾರು ಒಂದಲ್ಲ ಎರಡಲ್ಲ 5,000 ಕೋಟಿ ರೂಪಾಯಿಗಳಷ್ಟು ಸರ್ಕಾರದ ಬೊಕ್ಕಸಕ್ಕೆ ಧಕ್ಕೆ ಆಗಿದೆ ಅಂತ ಕೇಳಿಬಂದಿದೆ. ಅಂಡ್ ಈ ಯೋಜನೆಯನ್ನ ದೇಶಾದ್ಯಂತ ಇಂಪ್ಲಿಮೆಂಟ್ ಮಾಡ್ತಿರೋದ್ರಿಂದ ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತಹ ಎಲೆಕ್ಟ್ರಲ್ ಬಾಂಡ್ ಆಗಿರ್ಬೋದು, ಎಕ್ಸೈಸ್ scam ಆಗಿರ್ಬೋದು, ಇವುಗಳಿಗಿಂತ ದೊಡ್ಡ ಪ್ರಮಾಣದಲ್ಲಿ ಇದು ನಡೆದಿದೆ ಅಂತ ನಮಗೆ ಕೇಳಿ ಬರ್ತಾ ಇದೆ. S, Adani gas limited electoral ಬಾಂಡ್ಗಳನ್ನು ಅತಿ ಹೆಚ್ಚು ಖರೀದಿ ಮಾಡಿದವರ ಪಟ್ಟಿಯಲ್ಲಿ ಬರುವಂಥದ್ದು Megha engineering ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಮತ್ತು ಇನ್ನಿತರ ಖಾಸಗಿ ಕಂಪನಿಗಳಿಗೆ ಹೇಗೆ ಈ CGD ನೀತಿಯಿಂದ ಕೋಟ್ಯಾಂತರ ರೂಪಾಯಿ ಲಾಭ ಆಗಿದೆ ಅನ್ನುವುದರ ಮಾಹಿತಿಯನ್ನು ನಾನು ನಿಮಗೆ ಹೇಳೋಕ್ಕೂ ಮುಂಚೆ ಏನಿದು CGD, city gas distribution ಅಂದ್ರೆ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ಎಲ್ಲರ ಮನೆಯಲ್ಲೂ ಗ್ಯಾಸ್ ಉರಿತಾ ಇದೆಯಾ ಅಂತ ಒಂಚೂರು ನೋಡ್ಕೊಂಬನ್ನಿ. ಎಸ್, ನಾವು ಮನೆಗಳಲ್ಲಿ ಗ್ಯಾಸನ್ನು ಹೇಗೆ ಉಪಯೋಗಿಸ್ತಾ ಇದ್ದೀವಿ? HPO, Bharat gas, ಇಂಡೇನೋ ಈ ಕಂಪನಿಗಳಿಂದ ನಾವು ಸಿಲಿಂಡರ್ಗಳನ್ನು ತೆಗೆದುಕೊಂಡು ಮನೆಯಲ್ಲಿ ಗ್ಯಾಸನ್ನು ಉಪಯೋಗಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನ ರೂಪಿಸುತ್ತೆ. ಏನು ಯೋಜನೆ ಅದು? ಮನೆ ಮನೆಗಳಿಗೆ ಅನಿಲವನ್ನ ಪೈಪ್ಲೈನ್ ಮುಖಾಂತರವಾಗಿ ಸರಬರಾಜು ಮಾಡುವಂತ ಒಂದು ಯೋಜನೆ. ಹೌದು, ಇನ್ಮೇಲೆ ಸಿಲಿಂಡರ್ಗಳ ಫಜೀತಿ ಇರೋಲ್ಲ. ಮನೆ ಮನೆಗಳಿಗೆ ನೇರವಾಗಿ ಪೈಪ್ಲೈನ್ ಮುಖಾಂತರವಾಗಿ ಗ್ಯಾಸನ್ನು ಸರಬರಾಜು ಮಾಡಲಾಗುತ್ತೆ. ಇದರಿಂದ ಸಿಲಿಂಡರ್ಗಳನ್ನು ಬುಕ್ ಮಾಡುವಂಥ ಫಜೀತಿ ಇರೋಲ್ಲ, ಡಬಲ್ ಸಿಲಿಂಡರ್ಗಳನ್ನು ಮೇಂಟೈನ್ ಮಾಡುವಂತಹ ಫಜೀತಿ ಇರೋಲ್ಲ. ಎಸ್ಪೆಷಲಿ ತಾಯಂದ್ರಿಗೆ ಒಂದು ಸಿಲಿಂಡ್ರಿಂದ ಇನ್ನೊಂದು ಸಿಲಿಂಡರ್ಗೆ ಆ ರೆಗ್ಯುಲೇಟರ್ ಪೈಪ್ಗಳನ್ನು ಚೇಂಜ್ ಮಾಡುವಂತಹ ಪರಿಶ್ರಮ ಇರೋಲ್ಲ. ಇದನ್ನು ಕೇವಲ ಗೃಹ ಬಳಕೆಗೆ ಮಾತ್ರ ಅಲ್ಲ, ವಾಣಿಜ್ಯ ಮತ್ತು ಕೈಗಾರಿಕೆಗಳಿಗೂ ಇದನ್ನು ವಿಸ್ತೀರ್ಣ ಮಾಡಲಾಗಿದೆ. ಇನ್ನು ಟ್ರಾನ್ಸ್ಪೋರ್ಟ್ ಸೆಕ್ಟರ್ಗೆ ಬಂದರೆ CNG ವೆಹಿಕಲ್ಸ್ಗಳನ್ನು ಉತ್ತೇಜನ ಮಾಡೋದಕ್ಕೋಸ್ಕರ ಈ ಯೋಜನೆಯಿಂದ CNG filling ಸ್ಟೇಷನ್ಸ್ಗಳನ್ನು ರೂಪಿಸಲಾಗುತ್ತೆ. 2030ರೊಳಗೆ ನಮ್ಮ ದೇಶ ನೈಸರ್ಗಿಕ ಅನಿಲ ಬಳಕೆಯನ್ನು 6.2ರಿಂದ 15%ಗೆ ಇನ್ಕ್ರೀಸ್ ಮಾಡಬೇಕು ಅನ್ನುವಂತಹ ಒಂದು ಪಣವನ್ನು ತೊಟ್ಟಿದೆ. ಈ ಮೂಲಕ ಪರಿಸರದಲ್ಲಿ ಕಾರ್ಬನ್ ಎಮಿಷನ್ಸ್ನ ಅಂದರೆ ಇಂಗಾಲದ ಹೊರಸೂಸುವಿಕೆಯನ್ನು ಕಡಿಮೆ ಮಾಡಿ ಆ ಮುಖೇನ COP21ರ ಕಮಿಟ್ಮೆಂಟ್ಸನ್ನು ಈಡೇರಿಸುವಲ್ಲಿ ಈ ಯೋಜನೆ ತುಂಬ ನೆರವಾಗುತ್ತೆ ಎನ್ನುವುದನ್ನು ನಾವು ತುಂಬ ಗಮನ ಇಟ್ಟು ನೋಡಬೇಕು. ಅಷ್ಟೇ ಅಲ್ಲ, ಈ ಯೋಜನೆಯಿಂದ ರಾಜ್ಯಕ್ಕೆ ಆಗುವಂತಹ ಲಾಭಗಳೇನು ಅಂದರೆ 92,39,529 LPG ಕನೆಕ್ಷನ್ಸ್ಗಳು ಸಿಕ್ಕರೆ, ಇನ್ನು 1414 CNG filling ಸ್ಟೇಷನ್ಸ್ಗಳು ಈ ಯೋಜನೆಯಿಂದ ನಮ್ಮ ರಾಜ್ಯಕ್ಕೆ ಸಿಗಲಿದೆ. ಆ್ಯಂಡ್ ಇದರಿಂದ ಸಾವಿರಾರು ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗುತ್ತೆ ಅಂತಲೂ ಹೇಳ್ತಾರೆ. ಇಷ್ಟೆಲ್ಲ ಅನುಕೂಲ ಇರುವಂತಹ ಈ CGD ಯೋಜನೆಯ ಬಗ್ಗೆ ನಾವಿವತ್ತು ಯಾಕೆ ಮಾತಾಡ್ತಾ ಇದ್ದೀವಿ ಅಂದರೆ, ಇದನ್ನು ನಮ್ಮ ರಾಜ್ಯದಲ್ಲಿ ಹೇಗೆ ಇಂಪ್ಲಿಮೆಂಟ್ ಮಾಡಲಾಗ್ತಾ ಇದೆ ಮತ್ತು ಇಲ್ಲಿ ತನಕ ಆಗಿರುವಂತಹ ಪ್ರೊಸೀಡಿಂಗ್ಸ್ಗಳ ಬಗ್ಗೆ ನಾನು ನಿಮಗೆ ಎಳೆ ಎಳೆಯಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸರ್ಕಾರ ತನ್ನ ಬೊಕ್ಕಸಕ್ಕೆ ಬರಬೇಕಾದಂತಹ ಕೋಟ್ಯಾಂತರ ರೂಪಾಯಿ ಲಾಭಾಂಶಕ್ಕೆ ಕಲ್ಲು ಹಾಕ್ಕೊಂಡು ಖಾಸಗಿ ಕಂಪನಿಗಳಿಗೆ ಲಾಭ ಮಾಡಿಕೊಡ್ತಿದೆ ಅನ್ನುವಂತಹ ಮಾಹಿತಿ ಸಿಕ್ಕ ಕೂಡಲೇ ನಾವು ಈ ಸುದ್ದಿಯನ್ನು ಬ್ರೇಕ್ ಮಾಡ್ತೀವಿ. ಅನಂತರ RTIನ ಅಡಿಯಲ್ಲಿ ದಾಖಲೆಗಳಿಗಾಗಿ ಒಂದು ಅರ್ಜಿಯನ್ನು ಸಲ್ಲಿಸ್ತೀವಿ. ಆದರೆ RTIನ ಅಡಿಯಲ್ಲಿ ದಾಖಲೆಗಳನ್ನು ನಿರಾಕರಿಸಲಾಗುತ್ತೆ. ಅದಕ್ಕೆ ಅವರು ಕೊಟ್ಟಂತಹ ಕಾರಣ ಏನು ಅಂದರೆ, ಅದಕ್ಕೆ ದಾಖಲೆ ಇದೆ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಮನವಿಯಲ್ಲಿ ಕೋರಲಾದ ಮಾಹಿತಿಯು ನಗರ ಅನಿಲ ವಿತರಣಾ ಜಾಲದ ಅಭಿವೃದ್ಧಿಗೆ ರಾಜ್ಯದ ನೀತಿ ಕುರಿತ ವಿಷಯದ ಕಡತವಾಗಿರುತ್ತದೆ. ಆದುದರಿಂದ ಸದರಿ ವಿಷಯವು ಮಾಹಿತಿ ಹಕ್ಕು ಅಧಿನಿಯಮ 2005ರ ನಿಯಮ 8ರ ವ್ಯಾಪ್ತಿಯಲ್ಲಿ ಬರುವುದರಿಂದ ಸದರಿ ಕಡತವು ಮುಕ್ತಾಯಗೊಂಡ ನಂತರ ಅರ್ಜಿ ಸಲ್ಲಿಸಿದ್ದಲ್ಲಿ ಸದರಿ ಮಾಹಿತಿಯನ್ನು ನೀಡುವ ಬಗ್ಗೆ ನಿಯಮಾನುಸಾರ ಪರಿಶೀಲಿಸಲಾಗುವುದು ಎಂದು ಈ ಮೂಲಕ ತಿಳಿಸಿದೆ ಅಂತ ಹೇಳಿ ನಮಗೆ ದಾಖಲೆಗಳನ್ನು ನಿರಾಕರಿಸ್ತಾರೆ. ಈ ಯೋಜನೆಯನ್ನು ಸರ್ಕಾರ ಈಗಾಗಲೇ ಜಾರಿಗೊಳಿಸಿದೆ. ಅಷ್ಟೇ ಅಲ್ಲ, ಇದರ ಕುರಿತಂತೆ ಈಗಾಗಲೇ ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸಿದೆ. ಅಲ್ಲಿಗೆ ಈ ಕಡತ ಮುಕ್ತಾಯಗೊಂಡಂತೆಯೇ ಲೆಕ್ಕ. ಹೀಗೆ ಒಂದು ಸಾರಿ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನು ಸಾರ್ವಜನಿಕರಿಗೆ ಲಭ್ಯವಾಗಿರಬೇಕು, ಸಾರ್ವಜನಿಕರಿಗೆ ಅದು ಸಿಗಬೇಕು. ಆದರೆ ಇಲ್ಲಿ ನಮಗೆ ನಿರಾಕರಣೆ ಮಾಡಲಾಗುತ್ತೆ. ಹಾಗಾದರೆ ಯಾವ ಮಾಹಿತಿಯನ್ನು ನಿರಾಕರಣೆ ಮಾಡ್ಬೋದು? RTIನ policy ಏನು ಹೇಳುತ್ತೆ? ಅದಕ್ಕೆ RTIನ policy ಏನು ಹೇಳುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾವ ಮಾಹಿತಿಯನ್ನು ಬಹಿರಂಗಪಡಿಸುವುದರಿಂದ ಭಾರತದ ಸಾರ್ವಭೌಮತ್ವ ಮತ್ತು ಏಕತೆ, ರಾಷ್ಟ್ರದ ಭದ್ರತೆ, ಕಾರ್ಯತಂತ್ರ, ರಾಜ್ಯದ ವೈಜ್ಞಾನಿಕ ಅಥವಾ ಆರ್ಥಿಕ ಹಿತಾಸಕ್ತಿಗಳು, ವಿದೇಶದೊಂದಿಗಿನ ಸಂಬಂಧ ಇವುಗಳ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗುತ್ತದೆಯೋ ಅಥವಾ ಒಂದು ಅಪರಾಧಕ್ಕೆ ಪ್ರೇರಣೆ ನೀಡುತ್ತದೋ ಅಂತಹ ಮಾಹಿತಿಯನ್ನು ನಿರಾಕರಣೆ ಮಾಡ್ಬೋದು. ಅಷ್ಟೇ ಅಲ್ಲ, ಯಾವುದಾದ್ರೂ ನ್ಯಾಯಾಲಯ ಯಾವ ಮಾಹಿತಿ ಪ್ರಕಟಣೆಯನ್ನು ಸ್ಪಷ್ಟವಾಗಿ ನಿಷೇಧಿಸಿದೆಯೋ ಅಂಥ ಮಾಹಿತಿಯನ್ನು ನಿರಾಕರಿಸ್ಬೋದು. ಯಾವ ಮಾಹಿತಿಯಿಂದ ಸಂಸತ್ತು ಅಥವಾ ರಾಜ್ಯ ವಿಧಾನಮಂಡಲದ ಹಕ್ಕುಚ್ಯುತಿ ಉಂಟಾಗುವುದೋ ಅಂಥ ಮಾಹಿತಿಯನ್ನು ನಿರಾಕರಿಸ್ಬೋದು. ಮತ್ತು ವಿದೇಶಿ ಸರ್ಕಾರದಿಂದ ರಹಸ್ಯವಾಗಿ ಪಡೆದಂಥ ಮಾಹಿತಿಯನ್ನು ನಿರಾಕರಿಸ್ಬೋದು. ಹೀಗೆ ಕೆಲವು ಪಾಯಿಂಟ್ಸ್ ಇದೆ, ಕೆಲವು ಕಂಡೀಷನ್ಸ್ಗಳಿದೆ ಯಾವ ಯಾವ ಮಾಹಿತಿಯನ್ನು RTIನ ಅಡಿಯಲ್ಲಿ ಸಾರ್ವಜನಿಕರಿಗೆ ನಿರಾಕರಣೆ ಮಾಡ್ಬೋದು ಅಂತ. ಆದರೆ ಈ ನಗರ ಅನಿಲ ವಿತರಣಾ ಜಾಲ ಅಭಿವೃದ್ಧಿ ನೀತಿಯ ಕುರಿತಾದಂತಹ ಈ ಯೋಜನೆ ಈ ಯಾವ ಕಂಡೀಷನ್ಸ್ಗಳಿಗೂ ಒಳಪಡಲ್ಲ. ಆದರೂ ನಮಗೆ ದಾಖಲೆಗಳನ್ನು ನಿರಾಕರಣೆ ಮಾಡಿದ್ದು ಹಲವಾರು ಸಂಶಯಗಳಿಗೆ ಕಾರಣವಾಗುತ್ತೆ. ನಾವು ಈ ಪ್ರಕಟಣೆಯನ್ನು ಮಾಡ್ತೇವೆ. ಸರ್ಕಾರ CGD related ದಾಖಲೆಗಳಿಗೆ ಸರ್ಪಗಾವಲನ್ನು ಹಾಕಿಕೊಂಡಿದೆ ಅಂತ.
ತದನಂತರ ನಾವು ಇನ್ನೊಮ್ಮೆ RTIನ ಅಡಿಯಲ್ಲಿ ದಾಖಲೆಗಳಿಗಾಗಿ ಇನ್ನೊಂದು ಸರಿ ಅರ್ಜಿಯನ್ನು ಸಲ್ಲಿಸ್ತೀವಿ. ಈ ಬಾರಿ ನಮಗೆ ದಾಖಲೆಗಳನ್ನು ಒದಗಿಸ್ತಾರೆ. ದಾಖಲೆಗಳನ್ನು ಸಿಕ್ಕ ಕೂಡಲೇ ನಮ್ಮ ದಿ ಫೈಲ್ನ ತನಿಖಾ ತಂಡ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡುತ್ತೆ ಮತ್ತು ಸಂಬಂಧಪಟ್ಟಂತಹ ತಜ್ಞರೊಡನೆ ಅದನ್ನು ಚರ್ಚಿಸಲಾಗುತ್ತೆ. ಅಷ್ಟೇ ಅಲ್ಲ, ಇಲಾಖೆಯ ವಿಸಿಲ್ ಬ್ಲೋಯರ್ಸ್ ಅಂತ ಕರಿತೀವಲ್ಲ, ಅವರ ಜೊತೆನೂ ಕೂತು ಅವರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿ ನಾವು ವರದಿಗಳನ್ನು ಪ್ರಕಟ ಮಾಡ್ತಾ ಹೋಗ್ತೀವಿ. ನಮ್ಮ ಈ ವರದಿಗಳಿಂದ ವಿಚಲಿತಗೊಂಡಂಥ ಸರ್ಕಾರ ನಮಗೆ ಇಲಾಖೆಯ ಅಧಿಕಾರಿಗಳಿಂದ ಸ್ಪಷ್ಟೀಕರಣವನ್ನು ಕೊಡಲಾಗುತ್ತೆ. ಆದರೆ ನಾವು ವರದಿಗಳಲ್ಲಿ ಕೇಳಿದಂತಹ ಯಾವ ಪ್ರಶ್ನೆಗಳಿಗೂ ನಿರ್ದಿಷ್ಟವಾದಂತಹ ಉತ್ತರ ಇರೋದಿಲ್ಲ. ಬದಲಾಗಿ ನಾವು ಮಾಡ್ತಿರುವಂತಹ ವರದಿ ಸುಳ್ಳು ಅಂಡ್ ನೀವು ಇನ್ನೊಂದು ಸಾರಿ ಈ ಕುರಿತಂತೆ ವರದಿಯನ್ನು ಮಾಡಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನೀವು ಇದನ್ನು ಹೀಗೆ ಕಂಟಿನ್ಯೂ ಮಾಡಿದ್ದಲ್ಲಿ, ಅಂದರೆ ಸಾರ್ವಜನಿಕರಿಗೆ ಈ ಮಾಹಿತಿಯನ್ನು ತಲುಪಿಸಿದ್ದಲ್ಲಿ ನಮ್ಮ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕಾಗುತ್ತೆ ಅಂತಲೂ ಹೇಳಲಾಗುತ್ತೆ. ಇಷ್ಟಾಗಿಯೂ ನಮ್ಮ ದಿ ಫೈಲ್ನ ತನಿಖಾ ತಂಡ ತಮ್ಮ ಕೆಲಸವನ್ನು ಮುಂದುವರಿಸ್ತಾರೆ. ಏನು ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ದೇಶಾದ್ಯಂತ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೈಗೆತ್ಕೊಳ್ಳುತ್ತೆ, ಇದನ್ನು ನಮ್ಮ ರಾಜ್ಯದಲ್ಲಿ 18 ಜಿಯೋಗ್ರಫಿಕಲ್ ಏರಿಯಾಸ್ಗಳಲ್ಲಿ, ಅಂದರೆ 18 ಭೌಗೋಳಿಕ ಪ್ರದೇಶಗಳಲ್ಲಿ 8 CGD ಕಂಪ್ನಿಗಳಿಂದ ಇದರ ಕೆಲಸವನ್ನು ಮಾಡಲಾಗುತ್ತೆ ಅಂತ ಸೂಚಿಸ್ತಾರೆ. ಹಾಗಾದರೆ ಆ 18 ಪ್ರದೇಶಗಳು ಯಾವ್ಯಾವು, ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ಕಂಪನಿ ಕೆಲಸ ಮಾಡುತ್ತೆ ಅನ್ನುವುದರ ಡೀಟೇಲ್ಸ್ the ಫೈಲ್ಗೆ ಲಭ್ಯವಾಗಿದೆ. ಅದರ ಪ್ರಕಾರ ಉಡುಪಿ ಜಿಲ್ಲೆಯಲ್ಲಿ ಅದಾನಿ ಟೋಟಲ್ ಗ್ಯಾಸ್ ಲಿಮಿಟೆಡ್ ಅವರು ಕೆಲಸ ಮಾಡಿದ್ರೆ, ಕೋಲಾರ, ಬಾಗಲಕೋಟೆ, ಕೊಪ್ಪಳ, ರಾಯಚೂರು, ಚಿಕ್ಕಮಗಳೂರು, ಹಾಸನ, ಕೊಡಗು, ಕಲಬುರಗಿ, ವಿಜಯಪುರ, ಮೈಸೂರು, ಮಂಡ್ಯ, ಚಾಮರಾಜನಗರ, ಉತ್ತರ ಕನ್ನಡ, ಹಾವೇರಿ ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ AGP city gas private limited ಅವರು ಕೆಲಸ ಮಾಡ್ತಾರೆ. ಬಳ್ಳಾರಿ, ಗದಗ, ಬೀದರ್ ಜಿಲ್ಲೆಗಳಲ್ಲಿ ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಅವರು ಕೆಲಸ ಮಾಡ್ತಾರೆ. ಬೆಂಗಳೂರು ಮತ್ತು ದಕ್ಷಿಣ ಕನ್ನಡದ ವಿಚಾರಕ್ಕೆ ಬಂದರೆ ಗೈಲ್ ಗ್ಯಾಸ್ ಲಿಮಿಟೆಡ್ ಕಂಪನಿ ಕೆಲಸ ಮಾಡುತ್ತೆ. ಧಾರವಾಡ ಜಿಲ್ಲೆಯಲ್ಲಿ Indian Oil Adani Gas Private Limited ಅವರು ಕೆಲಸ ಮಾಡಿದ್ರೆ, ರಾಮನಗರದಲ್ಲಿ ಮಹಾರಾಷ್ಟ್ರ ನ್ಯಾಚುರಲ್ ಗ್ಯಾಸ್ ಲಿಮಿಟೆಡ್ ಅವರು ಕೆಲಸ ಮಾಡ್ತಾರೆ. ಇನ್ನು ತುಮಕೂರು, ಬೆಳಗಾಂ, ಚಿಕ್ಕಬಳ್ಳಾಪುರ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ Mega City Gas Distribution Private Limited ಅವರು ಕೆಲಸ ಮಾಡಿದ್ರೆ, ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಯೂನಿಸನ್ ಎನ್ವಿರೋ ಪ್ರೈವೇಟ್ ಲಿಮಿಟೆಡ್ ಅನ್ನುವಂತಹ ಕಂಪನಿ ಈ CGD ಕೆಲಸವನ್ನು ಮಾಡುತ್ತೆ. ಇದಕ್ಕೆ ಪೂರಕವಾಗಿ ಬೆಳವಣಿಗೆಗಳು ನಮ್ಮ ರಾಜ್ಯದಲ್ಲಿ ಸ್ಟಾರ್ಟ್ ಆಗುತ್ತೆ. ಆವತ್ತು ಅಧಿಕಾರದಲ್ಲಿದ್ದಂತಹ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ BJP ಸರ್ಕಾರಕ್ಕೆ ಮೂಲಸೌಕರ್ಯ ಅಭಿವೃದ್ಧಿಯ ಇಲಾಖೆಯ ಅಧಿಕಾರಿಗಳು ಒಂದು ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ, ಅನುಮೋದನೆಯನ್ನು ಕೋರಿ. BJP ತನ್ನ ಕ್ಯಾಬಿನೆಟ್ನಲ್ಲಿ ಒಂದಲ್ಲ ಎರಡು ಸಾರಿ, ಒಂದು ಮಾರ್ಚ್ 7ನೇ ತಾರೀಕಿನಂದು, ಇನ್ನೊಂದು ಮಾರ್ಚ್ 23, 2023ರಂದು, ಈ ಎರಡು ಸಾಲಿ ಇದರ ಕುರಿತಂತೆ ಕ್ಯಾಬಿನೆಟ್ನಲ್ಲಿ ಚರ್ಚಿಸ್ತಾರೆ. ಆದರೆ ಯಾವುದೇ ನಿರ್ದಿಷ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಲ್ಲ, ಬದಲಾಗಿ ಚರ್ಚಿಸಿ ಮುಂದೂಡ್ತಾರೆ.
ಹಾಗೆ ನೋಡಿದ್ರೆ BJP ಸರ್ಕಾರ ಇದರ ಸಂಪೂರ್ಣ ಲಾಭವನ್ನು ಪಡೆದುಕೋಬೋದಾಗಿತ್ತು. ಇನ್ನೇನು ವಿಧಾನಸಭೆ ಎಲೆಕ್ಷನ್ಸ್ ಹತ್ರದಲ್ಲಿತ್ತು, ಜನರ ಹತ್ರ ಹೋಗಿ ನೋಡಿ ಇನ್ಮೇಲೆ ಸಿಲಿಂಡರ್ಗಳ ಫಜೀತಿ ಇರೋಲ್ಲ, ಪೈಪ್ಲೈನ್ ಮುಖಾಂತರವಾಗಿ ಅನಿಲವನ್ನ ನಾವು ಮನೆ ಮನೆಗಳಿಗೆ ತಲುಪಿಸುವಂಥ ಕೆಲಸವನ್ನ ನಾವು ಮಾಡಿದ್ದೀವಿ ಅಂತ ಹೇಳಿ ಇದರ ಹೆಗ್ಗಳಿಕೆಯನ್ನ, ಇದರ ಸಂಪೂರ್ಣ ಲಾಭವನ್ನ ಪಡೆದುಕೋಬೋದಾಗಿತ್ತು. ಆದರೆ BJP ಇದನ್ನು ಚರ್ಚಿಸಿ ಮುಂದೂಡ್ತಾರೆ, ಅಂದರೆ ಇದಕ್ಕೆ ಅನುಮೋದನೆಯನ್ನು ಕೊಡಲ್ಲ. ಯಾಕೆ ಇದಕ್ಕೆ ಅನುಮೋದನೆಯನ್ನು ಕೊಡಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ನಿರ್ದಿಷ್ಟವಾದಂತಹ ದಾಖಲೆಗಳಿಲ್ಲ. ಆದರೆ ನಮ್ಮ ಊಹೆ ಏನು ಅಂದರೆ, ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಹೇಗೆ ಇದರ ಪ್ರಸ್ತಾವನೆಯನ್ನು ಅಥವಾ ಇದರ ಟಿಪ್ಪಣಿಯನ್ನು ರಚಿಸಿದ್ದಾರೆ, ಈ ನೀತಿಯನ್ನು ರಚಿಸಿದ್ದಾರೆ, ಅದರಿಂದ ರಾಜ್ಯದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳು ನಷ್ಟ ಆಗುತ್ತೆ ಎನ್ನುವುದನ್ನು ಮನಗಂಡೋ ಏನೋ BJP ಇದಕ್ಕೆ ಅನುಮೋದನೆಯನ್ನು ಕೊಟ್ಟಿಲ್ಲದೆ ಇರಬಹುದು. ಅನಂತರ ಎಲೆಕ್ಷನ್ಸ್ ಆಗುತ್ತೆ, congress ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. Siddaramaiah ನವರ ನೇತೃತ್ವದ congress ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದ ಹಾಗೇನೆ ಗೌರವ್ ಗುಪ್ತಾರವರು ಇನ್ನೊಂದು ಸಾರಿ ಅದೇ ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ. ಆದರೆ ಈ ಸಾರಿ ಸರ್ಕಾರ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೋ ಇಲ್ವೋ ಗೊತ್ತಿಲ್ಲ, ಇದಕ್ಕೆ ಅನುಮೋದನೆಯನ್ನ ಕೊಟ್ಟೇ ಬಿಡುತ್ತೆ. ಇನ್ನೇನು ಲೋಕಸಭೆ ಎಲೆಕ್ಷನ್ಸ್ ಹತ್ತಿರದಲ್ಲೇ ಇರುವಂತಹ ಸಂದರ್ಭದಲ್ಲಿ ಸುಮಾರು 2 ವರ್ಷಗಳಿಂದ ಆಮೆಗತಿಯಲ್ಲಿ ಸಾಕ್ತಿದ್ದಂಥ ಈ ಕಡತಕ್ಕೆ ಚಿರತೆ ವೇಗ ಸಿಕ್ಕಂತಾಗುತ್ತೆ. ನಾನೀಗಾಗಲೇ ಹೇಳಿದಾಗೆ ಈ ಯೋಜನೆಯನ್ನ ದೇಶಾದ್ಯಂತ ಇಂಪ್ಲಿಮೆಂಟ್ ಮಾಡಲಾಗ್ತಿದೆ. ಹಾಗಾದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಯೋಜನೆಯನ್ನ ಅಥವಾ ಈ ನೀತಿಯನ್ನ ಹೇಗೆ ರೂಪಿಸಿದ್ದಾರೆ ಮತ್ತು ಅಧಿಕಾರಿಗಳು, ಮೂಲಸೌಕರ್ಯ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಸಚಿವ ಸಂಪುಟಕ್ಕೆ ಯಾವ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವುದರ ಡೀಟೇಲ್ಸ್ ಅನ್ನ ದಾಖಲೆ ಸಮೇತವಾಗಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಅಲ್ಲಿವರೆಗೂ stay tune to the file ಅಂತ ಹೇಳ್ತಾ ನಮಸ್ಕಾರ.